KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಗೋಣಿಕೊಪ್ಪಲುವಿನಲ್ಲಿ ಸಂಭ್ರಮದ ಮಹಿಳಾ ದಸರಾ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಗಣ್ಯರು. ಎಂ.ಮಂಜುಳಾ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಮುಂಜಾನೆಯಿಂದ ಸಂಜೆಯ ತನಕ ನಡೆದ ಮಹಿಳಾ ದಸರಾ. ಶ್ರೀ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ಗಣಪತಿ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಸಾಧಕ ಮಹಿಳೆಯರಿಗೆ ಮಹಿಳಾ ದಸರಾ ಸಮಿತಿಯ ವತಿಯಿಂದ ಸನ್ಮಾನ ಗೌರವ. ಸಂದೇಶ ನೀಡಿದ ಕಾಫಿ ಮಂಡಳಿಯ ಮಾಜಿ ಉಪಾಧ್ಯಕ್ಷೆ ತಾರಾ ಅಯ್ಯಮ್ಮ, ಸಮಾಜ ಸೇವಕಿ ಕೊಟ್ಟಂಗಡ ವಿಜು ದೇವಯ್ಯ. ಮಹಿಳಾ ದಸರಾ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಎಂ.ಮಂಜುಳಾ. ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ನಾಡಿನ ಜನತೆ. ಗ್ರಾಮ ಪಂಚಾಯಿತಿ ಸದಸ್ಯೆ ಚೈತ್ರಾ ಚೇತನ್, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷೆ ಕಾವೇರಿ ಮತ್ತಿತರ ಗಣ್ಯರ ಪಾಲ್ಗೊಳ್ಳುವಿಕೆ.
ಬೆಳಗಿನಿಂದ 9ನೇ ವರ್ಷದ ಮಹಿಳಾ ದಸರಾದ ಕಾರ್ಯಕ್ರಮವನ್ನು ನಾವು ಅಚ್ಚುಕಟ್ಟಾಗಿ ಎಲ್ಲರ ಸಹಕಾರದೊಂದಿಗೆ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಈ ಕಾರ್ಯಕ್ರಮವನ್ನು ನಡೆಸಲು ನಮಗೆ ಶ್ರೀ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ಶ್ರೀ ಕಾವೇರಿ ದಸರಾ ಸಮಿತಿಯ ಸರ್ವ ಸದಸ್ಯರು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿ ಈ ಮಹಿಳಾ ದಸರಾ ಕಾರ್ಯಕ್ರಮಕ್ಕೆ ನಮಗೆ ತುಂಬ ಸಹಕಾರ ನೀಡಿದ್ದೀರಾ. ತಮಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಸರ್. ಅದೇ ರೀತಿ ನಮ್ಮೊಂದಿಗೆ ಬೆಳಿಗ್ಗೆಯಿಂದಲೂ ಕೂಡ ನಮ್ಮ ಈ ನಿರೂಪಣಾ ಕಾರ್ಯಕ್ರಮ ಹಾಗೂ ನಮ್ಮ ಏನು ವಿವಿಧ ಚಟುವಟಿಕೆಗಳನ್ನು ನಾವೇನು ಮಹಿಳಾ ದಸರಾದಿಂದ ನಡೆಸ್ಕೊಂಡು ಬಂದಿದ್ದೀವೋ ಆ ಕಾರ್ಯಕ್ರಮಕ್ಕೆ ನಮ್ಮ ಶೀಲಾ ಮೇಡಮ್ ಹಾಗೂ ಚಂದನ ಮೇಡಮ್, ಓಮನ ಮೇಡಮ್ ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ನಾನು ನನ್ನ ಮಹಿಳಾ ದಸರಾದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ಸಲ್ಲಿಸುತ್ತೇನೆ ಮೇಡಮ್. ಅದೇ ರೀತಿ ನಮ್ಮ ಚಂದನ್ ಸರ್ ಅವರು, ಅವ್ರ ಬಗ್ಗೆ ಹೇಳಲೇಬೇಕು. ಬೆಳಿಗ್ಗೆಯಿಂದಲೂ ಕೂಡ ಸಣ್ಣ ಹುಡುಗರಾಗೆ ನಮ್ಮೊಂದಿಗೆ ಪ್ರತಿಯೊಂದು ಕೆಲಸಕ್ಕೂ ಕೈ ಜೋಡಿಸಿ ನಮ್ಮೊಂದಿಗೆ ಸಹಕರಿಸಿದ್ದೀರಾ. ತಮಗೂ ಕೂಡ ನನ್ನ ಮಹಿಳಾ ದಸರಾದ ಪರವಾಗಿ ಹಾಗೂ ನೆರೆದಂಥ ಸಭಿಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ಕೊಳ್ತೇನೆ ಸರ್. ಅದೇ ರೀತಿ ನಮ್ಮ ಈ ಒಂದು ಮಹಿಳಾ ದಸರಕ್ಕೆ ಕೆಲವು ಕಾರ್ಯಕ್ರಮಗಳಿಗೆ ಧನ ಸಹಾಯವನ್ನು ಮಾಡಿದ್ದೀರಾ, ಅವರೇ ಒಂದು ಪಾರಿತೋಷಕವನ್ನು ಕೊಟ್ಟಿದ್ದೀರಾ. ಅವರಿಗೂ ಕೂಡ ನಾನು ಎಲ್ಲ ನನ್ನ ಮಹಿಳೆಯರ ಪರವಾಗಿ ಧನ್ಯವಾದಗಳನ್ನು ಕೂಡ ಸಲ್ಲಿಸುತ್ತೇನೆ. ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿಯೂ ನನಗೆ ತುಂಬ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ಇವರು ಕೂಡ ನಮಗೆ ತುಂಬ ಸಹಕಾರ ನೀಡಿದ್ದೀರಾ, ತಮಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಇಂದಿನ ಈ ಕಾರ್ಯಕ್ರಮವು ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇದಲ್ಲದೆ ನಮ್ಮ ಈ ಒಂದು ಮಹಿಳಾ ದಸರಾವನ್ನು ನಮ್ಮ ಪ್ರವೀಣ್ ಮಣ್ಣಪ್ಪನವರು ಮೊದಲ ವರ್ಷದಲ್ಲಿ ಆಚರಿಸ್ಕೊಂಡು ಬಂದಿದ್ದರು. ಅವರೊಟ್ಟಿಗೆ ನಾನು ಖಜಾಂಚಿಯಾಗಿಯೂ ಕಾರ್ಯದರ್ಶಿಯಾಗಿಯೂ ಪ್ರತಿಯೊಂದು ಕೆಲಸವನ್ನು ಕೂಡ ಅವರೊಂದಿಗೆ ನಿಭಾಯಿಸಿಕೊಂಡು ಈ ಮಹಿಳಾ ದಸರಾವನ್ನು ನಾನು ನಿಭಾಯಿಸ್ಕೊಂಡು ಬಂದಿದ್ದೇನೆ. ಆದರೆ 4 ಬಾರಿ ಕೂಡ ನನ್ನನ್ನು ಮಹಿಳಾ ಅಧ್ಯಕ್ಷರಾಗಿ ನೀವುಗಳು ಪ್ರಮೋದ್ ಗಣಪತಿಯವರು ಅವರ ಒಂದು ನೇತೃತ್ವದಲ್ಲಿ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ತಮಗೆ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಏನಾದರೂ ಲೋಪದೋಷಗಳು ಕಂಡು ಬಂದಲ್ಲಿ ತಾವು ದಯವಿಟ್ಟು ನಮಗೆ ಒಂದು ಕ್ಷಮೆಯನ್ನು ಕೊಡಿ. ಅದೇ ರೀತಿ ಈ ಒಂದು ನಮಗೆ ದಸರಾ ಸಿಗಬೇಕಾದ್ರೆ ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಹಾಗೂ ಸಿಬ್ಬಂದಿಗಳು, PDO ಮತ್ತು ಹಿರಿಯ ನಮ್ಮ ಶ್ರೀ ಕಾವೇರಿ ದಸರಾ ಸಮಿತಿಯ ಗೌರವಾಧ್ಯಕ್ಷರಾದಂತಹ ನಮ್ಮ ಅಜಿತ್ ಅಯ್ಯಪ್ಪನವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಕೆಲವು ನಮ್ಮ ಮುಖಂಡರುಗಳು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ,
ವಿಜೃಂಭಣೆಯಿಂದ ವೈಭವದಿಂದ ಈ ಉತ್ಸವವನ್ನು ನಡೆಸಿಕೊಂಡು ಬಂದಿರುತ್ತಾರೆ. ದಿನನಿತ್ಯ ದೇವಿಯ ಪೂಜೆ, ಯುವ ದಸರಾ, ಮಹಿಳಾ ದಸರಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದಾರೆ. ಬೆಳಿಗ್ಗೆಯಿಂದಲೇ ದಿನವಿಡೀ ಮಹಿಳಾ ದಸರಾವನ್ನು ಆಯೋಜಿಸಿದ್ದಾರೆ. ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಇದು ಮಹಿಳೆಯರಿಗೆ ನಿಜವಾಗಿಯೂ ಸ್ಫೂರ್ತಿ ತುಂಬಲು ಮತ್ತು ಅವರಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಹೊರಹಾಕಲು ಉತ್ತಮ ಅವಕಾಶ ಮತ್ತು ವೇದಿಕೆಯಾಗಿದೆ. ಇವತ್ತು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಮುಂದಿದ್ದಾರೆ. ಇಲ್ಲಿ ಉಪಸ್ಥಿತರಿರುವ ಮಹಿಳೆಯರೇ ಇದಕ್ಕೆ ನಿದರ್ಶನ. ಇಂಥ ಉತ್ತಮ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ ದಸರಾ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮಹಿಳಾ ದಸರಾದ ಎಲ್ಲ ಸದಸ್ಯರುಗಳು ಸಹಕರಿಸಿದ ಮತ್ತು ಸ್ಪರ್ಧೆಯಲ್ಲಿ ಪಾಲ್ಗೊಂಡ ಎಲ್ಲರಿಗೂ ನನ್ನ ಹಾರ್ದಿಕ ಅಭಿನಂದನೆಗಳು.
ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲು ಅದರ ಹಿಂದೆ ಭಾರಿ ಪರಿಶ್ರಮ ಇದೆ. ತಮ್ಮ ಕೆಲಸಗಳನ್ನು ಬದಿಗೊತ್ತಿ ಸದಸ್ಯರು ಜವಾಬ್ದಾರಿಯಿಂದ ಈ ಜನೋತ್ಸವವನ್ನು ಕೈಗೊಳ್ಳುತ್ತಾರೆ. ಇದು ಸ್ವಾಗತಾರ್ಹ ಮತ್ತು ಮೆಚ್ಚುವಂಥ ವಿಷಯ. ಅವರಿಗೆ, ದಸರಾ ಸಮಿತಿಯವರಿಗೆ ದೊಡ್ಡ ಚಪ್ಪಾಳೆಯನ್ನು ಕೊಡುವುದರ ಮೂಲಕ ಅವರನ್ನು ಅಭಿನಂದಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಗೋಣಿಕೊಪ್ಪ ದಸರಾ ಒಂದು ಹಬ್ಬವಾಗಿದ್ದು, ಸ್ಥಳೀಯ ಸಂಸ್ಕೃತಿಯನ್ನು, ಕಲೆ, ಪರಂಪರೆ ಮತ್ತು ಸಾಂಪ್ರದಾಯಿಕ ಪದ್ಧತಿಗಳನ್ನು, ಧಾರ್ಮಿಕ ಆಚರಣೆಗಳನ್ನು ಒಳಗೊಂಡು ಜನರನ್ನು ಒಗ್ಗೂಡಿಸುವ ಒಂದು ಪ್ರಮುಖ ಕಾರ್ಯಕ್ರಮವಾಗಿದೆ. ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಆಚರಣೆಗಳು ಮಾನವನ ಜೀವನದಲ್ಲಿ ಪ್ರಭಾವವನ್ನು ಬೀರುತ್ತದೆ. ಬಂಧುಗಳೇ, ಸಾಂಸ್ಕೃತಿಕ ಆಚರಣೆಗಳು ಮನರಂಜನೆಯನ್ನು ಕೊಡುತ್ತದೆ. ಧಾರ್ಮಿಕ ಆಚರಣೆಗಳು ಮಾನವನಿಗೆ ಮಾನವೀಯ ಮೌಲ್ಯಗಳನ್ನು ತಿಳಿದುಕೊಳ್ಳಲು ಸಹಾಯವಾಗುತ್ತದೆ. ನೆಮ್ಮದಿ, ಶಾಂತಿಯು ಸಿಗ್ತದೆ. ದೇವರ ಅನುಗ್ರಹದಿಂದ ಕಷ್ಟ ನಷ್ಟಗಳು ಪರಿಹಾರ ಆಗ್ತದೆ ಎಂಬ ಬಲವಾದ ನಂಬಿಕೆ ನಮ್ಮಲ್ಲಿದೆ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಎಲ್ಲರಿಗೂ ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಲಭಿಸುವಂತಾಗಲಿ ಎಂದು ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತೇನೆ. ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಿಸುವುದೇ ಈ ದಸರಾ ಉತ್ಸವದ ಮಹತ್ವ. ದೇವರ ಆಶೀರ್ವಾದದಿಂದ ಗೋಣಿಕೊಪ್ಪ ನಗರ ವರ್ಷದಿಂದ ವರ್ಷಕ್ಕೆ ಬೆಳೆಯುತ್ತಿರುವುದು ಒಂದು ನಿದರ್ಶನ. ಮೊನ್ನೆ ಮಡಿಕೇರಿಯಲ್ಲಿ ಕಾಫಿ ದಸರಾ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಕೊಡಗಿನ ಪ್ರಮುಖ ಬೆಳೆ ಕಾಫಿ. ಇಲ್ಲಿನ ವ್ಯಾಪಾರ ವಹಿವಾಟು ಎಲ್ಲವೂ ಕಾಫಿ ಬೆಳೆಯನ್ನು ಅವಲಂಬಿಸಿದೆ. ಬೆಳೆಗಾರರಿಗೂ ಇದು ಒಂದು ಉತ್ತಮ ವೇದಿಕೆಯಾಗಲಿದೆ. ಮುಂದಿನ ದಿನಗಳಲ್ಲಿ ಕಾಫಿ ಮಂಡಳಿ ಬೆಳೆಗಾರರ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಕಾಫಿ ದಸರಾವನ್ನು ಶಾಸಕರೊಡನೆ ಚರ್ಚಿಸಿ ಗೋಣಿಕೊಪ್ಪದಲ್ಲಿ ನಡೆಸಬೇಕೆಂದು ನಾನು ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸುತ್ತೇನೆ. ಇದು ಕೊಡಗಿನ ಬೆಳೆಗಾರರಿಗೂ ಕೂಡ ತುಂಬ ಪ್ರಯೋಜನವಾಗುವುದು. ನಮ್ಮ
ಗೋಣಿಕೊಪ್ಪ ನಾಗರಿಕರೇ ಹಾಗೂ ಸಾರ್ವಜನಿಕ ಬಂಧುಗಳೇ, ಇಂದಿನ ಈ ದಸರಾ ಉತ್ಸವದಲ್ಲಿ ಪಾಲ್ಗೊಂಡಿರುವ ಎಲ್ಲ ಜನರಿಗೂ ನನ್ನ ನಮಸ್ಕಾರಗಳು. ಹಾಗೆ ಮೊದಲನೇದಾಗಿ ಹೇಳಬೇಕಾದ್ರೆ, ದಸರಾ ಅಂತ ಬರುವಾಗ ಹಲವಾರು ಗೊಂದಲಗಳು ಇಲ್ಲಿ ಗೋಣಿಕೊಪ್ಪ ದಸರಾ ಆಚರಣೆಯ ಬಗ್ಗೆ ಗೊಂದಲಗಳು ಏರ್ಪಟ್ಟಿದ್ದವು. ನಾವು ಹೊರಗಡೆಯಿಂದ ಗಮನಿಸ್ತಾ ಇರುವಾಗ ಈ ವರ್ಷ ದಸರಾ ನಡೆಯುತ್ತೋ ಏನೋ ಅಂತ ಹೇಳುವಂಥ ಒಂದು ಅನುಮಾನ ಎಲ್ಲರಲ್ಲಿಯೂ ಕಾಡ್ತಾ ಇತ್ತು. ಆದರೆ ದೇವಿ ಚಾಮುಂಡೇಶ್ವರಿ ಎಲ್ಲ ಒಂದು ಗೊಂದಲಗಳನ್ನು ನಿವಾರಿಸಿ ಇವತ್ತು 6ನೇ ದಿನಕ್ಕೆ ಇಷ್ಟೊಂದು ವಿಜೃಂಭಣೆಯಿಂದ ನಡಿಲಿಕ್ಕೆ ನಮಗೆ ದೇವಿ ಅನುಗ್ರಹ ಮಾಡಿಕೊಟ್ಟು ಇವತ್ತು ನಮ್ಮೆಲ್ಲರನ್ನು ಇಲ್ಲಿ ಕರೆಸಿ, ದಸರಾ ಸಮಿತಿಯವರು, ಗೋಣಿಕೊಪ್ಪ ಕಾವೇರಿ ದಸರಾ ಸಮಿತಿಯವರು ಆ ಒಂದು ವಿಜೃಂಭಣೆಯಿಂದ ಮಾಡ್ತಾ ಇರೋದಕ್ಕೆ ಅವರಿಗೆ ಒಂದು ದೊಡ್ಡ ಅಭಿನಂದನೆಯನ್ನು ಹೇಳಲೇಬೇಕು. ದಸರಾ ಹಬ್ಬ ಇಲ್ಲಿ ಎಲ್ಲ ಜಾತಿ, ಮತ, ಪಕ್ಷ ಅಥವಾ ಪಂಗಡ ಯಾವುದೇ ಒಂದು ಇದನ್ನ ತೋರ್ಪಡಿಸದೆ ಎಲ್ಲರೂ ಒಂದು ಬೆಸೆಯುವಂಥ ಹಬ್ಬ ಈ ದಸರಾ ಹಬ್ಬ. ಈ ದಸರಾ ಹಬ್ಬದಲ್ಲಿ ನಮಗೆಲ್ಲರಿಗೂ ದೇವರು, ಅದರಲ್ಲೂ ಚಾಮುಂಡೇಶ್ವರಿ ದೇವಿಯ ವಿಜಯೋತ್ಸವ ನಡೀತಾ ಇದೆ ಎಲ್ಲೆಲ್ಲಿಯೂ, ಮೈಸೂರಿನಲ್ಲೇ ಇರ್ಬೋದು ಅಥವಾ ಎಲ್ಲ ಇಡೀ ದೇಶದಾದ್ಯಂತ ಹಲವು ಒಂದೊಂದು ಕಡೆಯಲ್ಲೂ ಈ ದಸರಾ ಹಬ್ಬ ನಡೀತಾ ಇದೆ. ತುಂಬ ವಿಜೃಂಭಣೆಯಿಂದ ನಡೀತಿದೆ. ಇದು ಎಲ್ಲ ಒಂದು ಜಾತಿ ಅಥವಾ ಮತವನ್ನು ಒಂದು ಒಗ್ಗೂಡಿಸುವಂಥ ಹಬ್ಬ ಈ ದಸರಾ ಹಬ್ಬ. ಈ ದಸರಾ ಹಬ್ಬದಲ್ಲಿ ಎಲ್ಲರಿಗೂ ಆರೋಗ್ಯ ಐಶ್ವರ್ಯವನ್ನು ಚಾಮುಂಡೇಶ್ವರಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಪ್ರಾರ್ಥಿಸುವ. ಮತ್ತೆ ಹೇಳೋದಾದ್ರೆ ಇಲ್ಲಿ ಗೊಂದಲ ಅಂತ ನಾನು ಆಗಲೇ ಹೇಳಿದೆ. ಆದರೆ ನನಗೆ ಕಾಣುವ ಮಟ್ಟಿಗೆ ನನ್ನ ಮನೆ ಇಲ್ಲೇ ಇದೆ. ಪ್ರತಿದಿನ ಒಂದೊಂದು ವಿಧ ವಿಧದ ವೈವಿಧ್ಯಮಯ ಒಂದು ಸಾಂಸ್ಕೃತಿಕ ಒಂದು ಕಲಾ ವೇದಿಕೆ, ಕಲಾ ವೈವಿಧ್ಯಮಯವಾಗಿ ಮೂಡಿ ಬರ್ತಾ ಇದೆ ದಸರಾ ಹಬ್ಬದ ಒಂದು ಸಾಂಸ್ಕೃತಿಕ ಇಲ್ಲಿ ಈ ವೇದಿಕೆಯಲ್ಲಿ ನೋಡುವಾಗ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಜನರನ್ನ, ಮಕ್ಕಳಾಗಿರ್ಬೋದು ಅಥವಾ ದೂರ ದೂರದಿಂದ ಬರುವಂಥ ಎಲ್ಲ ನಾಟಕ ಆಗಿರ್ಬೋದು ಅಥವಾ ಡ್ಯಾನ್ಸ್ ಆಗಿರ್ಬೋದು, ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಕಾವೇರಿ ದಸರಾ ಸಮಿತಿಯವರು ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ಹೇಳಲೇಬೇಕು. ಹಾಗೆ ನಿನ್ನೆ ದಿನ ಪೊಲೀಸ್ ಅಂದರೆ ಪೊಲೀಸ್ ನಮ್ಮ ಸಿಬ್ಬಂದಿಯವರಿಗೆ ಒಂದು ವೇದಿಕೆ ಕಲ್ಪಿಸಿಕೊಟ್ಟಿದ್ರು. ಅದು ಅಷ್ಟೇ ತುಂಬ ಚೆನ್ನಾಗಿ ಮೂಡಿ ಬಂತು. ನಾನು ಇಲ್ಲಿ ಇದಕ್ಕೆ ಬರ್ದಿದ್ರು, ಸಭಾ ಕಾರ್ಯಕ್ರಮಕ್ಕೆ ಬರ್ದಿದ್ರು, ನನ್ನ ಮನೆ ಇಲ್ಲೇ, ನಾನು ದಿನ ನೋಡ್ತಾ ಇದ್ದೀನಿ, ಭಾಳಷ್ಟು ಚೆನ್ನಾಗಿ ಪ್ರೋಗ್ರಾಮ್ಗಳು ಬರ್ತಾ ಇದೆ. ಇನ್ನಷ್ಟು ಪ್ರೋಗ್ರಾಮ್, ಇವತ್ತು 6ನೇ ದಿನ, ಇನ್ನೂ 3-4 ದಿವಸ ಇದೆ. ಹಲವಾರು ಕಾರ್ಯಕ್ರಮವನ್ನು ನಮ್ಮ ದಸರಾ ಸಮಿತಿಯವರು ಹಾಕ್ಕೊಂಡಿದ್ದಾರೆ. ಅವರಿಗೆ ಎಲ್ಲ ಒಂದು ಅಭಿನಂದನೆಯನ್ನು ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಹೇಳೋದಾದರೆ, ಇವತ್ತು ಮಹಿಳಾ ದಸರಾ, ಮಹಿಳೆಯರ ಬಗ್ಗೆ ಹೇಳಲೇಬೇಕು. ಮಹಿಳೆಯರ ಈಗ ನಾನು ಹೇಳುವಂಥ ಒಂದು ವಿಷಯ ಅಂತಂದರೆ ಮಹಿಳೆಯರ ಆರೋಗ್ಯದ ಬಗ್ಗೆ. ಮಹಿಳೆಯರು ತುಂಬ ಹಲವಾರು ಒತ್ತಡಗಳಿಂದ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅಥವಾ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ PCOD ಇರ್ಬೋದು ಅಥವಾ ಯಾವುದೇ ಒಂದು ಹಲವಾರು ಸಮಸ್ಯೆಗಳು ಈಗಿನ ಕಾಲದಲ್ಲಿ ಬರ್ತಾ ಇದೆ. ಒಂದಲ್ಲ ಎರಡಲ್ಲ ಹಲವಾರು ಕಾಯಿಲೆಗಳಿಂದ ನಮ್ಮ ಮಹಿಳೆಯರು ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಅವರು ಮನೆಯಲ್ಲಿ ತೊಂದರೆ ಅನುಭವಿಸ್ತಾ ಇರ್ತಾರೆ. ನಾನು ಹೇಳೋದಾದರೆ ಪ್ರತಿ ಮಹಿಳೆಯರು ಒಂದು 3 ತಿಂಗಳಿಗೆ ಒಂದ್ಸಲ ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಸ್ಕೊಳ್ಳಿ. ಏಕೆಂತ ಹೇಳಿದರೆ ಒಬ್ಬ ಮಹಿಳೆ ಇಡೀ ಸಂಸಾರವನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾಳೆ. ಮಹಿಳೆ ಒಬ್ಬಳು ಮನೇಲಿ ಏನಾದರೂ ಒಂದು ಕಾಯಿಲೆ ಬಿದ್ದು ಅವಳು ಮಲಗಿದಲ್ಲಿ ಆದರೆ ಇಡೀ ಸಂಸಾರ ತುಂಬ ಅಲ್ಲೋಲ ಕಲ್ಲೋಲವಾಗುತ್ತೆ. ಇದೆಲ್ಲ ನಿಮಗೆ ಗೊತ್ತಿರ್ಬೋದು. ಮಕ್ಕಳು ಶಾಲೆಗೆ ಹೋಗ್ತಾ ಇರ್ತಾರೆ ಅಥವಾ ಮಕ್ಕಳು ಕೆಲಸದಲ್ಲಿ ಇರ್ತಾರೆ, ಹಾಗೆ ಅವರ ಪತಿಯವರು ಕೆಲಸದಲ್ಲಿ ಇರ್ತಾರೆ. ಮಹಿಳೆ ತನ್ನ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡದಿದ್ರೆ ಬಹಳಷ್ಟು ಸಮಸ್ಯೆಗಳು ನಮ್ಮ ಸಮಾಜದಲ್ಲಿ ಎದುರಾಗುತ್ತೆ. ಹಾಗೆ ಇಂದಿನ ಈ ದಸರಾ ಸಮಿತಿಯವರು ನನಗೆ ಆಹ್ವಾನ ಕೊಟ್ಟು ನನ್ನನ್ನು ಕರೆಸಿದ್ದಕ್ಕೆ ಹಾಗೂ ನನಗೆ ಎರಡು ಮಾತಾಡಲು ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ಶ್ರೀ ಕಾವೇರಿ ದಸರಾ ಸಮಿತಿಯವರಿಗೆ ನನ್ನ ಅಭಿನಂದನೆಗಳನ್ನು, ಹಾಗೆ ನಿಮಗೆಲ್ಲರಿಗೂ ಚಾಮುಂಡೇಶ್ವರಿ ಆಯುಷ ಆರೋಗ್ಯ ಎಲ್ಲ ಕೊಟ್ಟು ನಮ್ಮನ್ನೆಲ್ಲ ಕಾಪಾಡಲಿ ಅಂತ ಹೇಳ್ಬಿಟ್ಟು ನಿಮಗೆಲ್ಲರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.
ಸಹ ಹಿಂದೆ ಪುರುಷರು ಇದ್ದೇ ಇರ್ತಾರೆ ಅಂತ ಹೇಳ್ಬೋದು. ನಾವಿಲ್ಲಿ ಬೆಳಗ್ಗೆಯಿಂದನೂ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಪಾಲ್ಗೊಂಡಿದ್ದೀವಿ. ಮಹಿಳೆಯರು ತಮ್ಮ ಪ್ರತಿಭೆಗಳನ್ನು ಅನಾವರಣ ಮಾಡಿದ್ದಾರೆ, ಅವರ ಕೌಶಲ್ಯಗಳನ್ನೆಲ್ಲ ತೋರಿಸಿದ್ದಾರೆ. ಇದೆಲ್ಲ ಸಾಧ್ಯ ಆಗೋದಕ್ಕೆ ಕಾರಣ ಅಂತಂದರೆ ಪುರುಷರು ಅಂತ ಹೇಳಲಿಕ್ಕೆ ತಪ್ಪೇನಿಲ್ಲ. ಬೆಳಗ್ಗೆಯಿಂದ ನಮ್ಮ ಜೊತೆ ಮಹಿಳೆಯರ ಜೊತೆ ಕಾವೇರಿ ದಸರಾ ಸಮಿತಿಯ ಪುರುಷರು ಸಹ ಜೊತೆಗೂಡಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ಸಹಕಾರ ಮಾಡಿದ್ದಾರೆ.
ಜೊತೆಗೆ ಮಹಿಳೆಯರು ಯಾವುದೇ ರೀತಿಯಲ್ಲಿ ನಾವು ಹಿಂದೆ ಇಲ್ಲ, ನಾವೆಲ್ಲದರಲ್ಲೂ ಸಮಾನರು ಎಂಬುದನ್ನು ಈ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಅವರು ತಮ್ಮ ಚಟುವಟಿಕೆಗಳಲ್ಲಾಗಿರ್ಬೋದು, ಇಲ್ಲಿ ಪ್ರದರ್ಶನಗಳಲ್ಲಿ ಏನೇ ಇಟ್ಟಿದ್ರು ಅದರಲ್ಲಿ ಅವರೇ ಸ್ವಂತ ಮಾಡಿದಂಥ ಉತ್ಪನ್ನಗಳನ್ನು ಮಾರಾಟ ಮಾಡಿ ಅದರಲ್ಲೂ ಸಮೇತ ಎಲ್ಲ ಅವರ ನಾವೆಲ್ಲದರಲ್ಲೂ ಮುಂದೆ ಇದ್ದೀವಿ ಅಂತ ತೋರಿಸ್ಕೊಟ್ಟಿದ್ದಾರೆ. ಒಬ್ಬ ಮಹಿಳೆಗೆ ಯಶಸ್ಸು ಸಿಗಬೇಕಾದ್ರೆ ಅವರನ್ನು ಸಮಾನವಾಗಿ ನೋಡಿ ಅವರನ್ನು ಗೌರವಿಸೋದ್ರಿಂದ ಇದೆಲ್ಲ ಸಾಧ್ಯ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಒಂದು ದಸರಾ ವಿಜೃಂಭಣೆಯಿಂದ ಆಗಬೇಕು, ಯಶಸ್ವಿಯಿಂದ ಆಗಬೇಕು ಅಂತಂದರೆ ಬರೀ ಸರ್ಕಾರದಿಂದ ಏನು ಹಣ ಬರುತ್ತೆ ಅಥವಾ ಇಲ್ಲಿ ಅಧ್ಯಕ್ಷರು ಪದಾಧಿಕಾರಿಗಳು ಏನು ಕೆಲಸ ಮಾಡಿ ದಸರಾ ನಡೆಸ್ತಾರೆ ಅದರಿಂದ ಆಗೋದಿಲ್ಲ. ಸಾರ್ವಜನಿಕರು ಸಹ ಇದಕ್ಕೆ ಸಹಮತ ಕೊಡಬೇಕು. ಯಾವುದೇ ಜಾತಿ ಮತ ಭೇದ ಇಲ್ಲದೆ ಅವರು ಸಹ ಎಲ್ಲ ರೀತಿಯಲ್ಲೂ ಸಹಮತ ಕೊಟ್ಟರೆ ಪ್ರತಿಯೊಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ದಸರಾ ಕಾರ್ಯಕ್ರಮ ಏನು ಈ ವರ್ಷ 47ನೇ ವರ್ಷದ್ದು ಆಚರಿಸ್ತಾ ಇದ್ದೀವಿ ನಾವು. ಈ ಕಾರ್ಯಕ್ರಮ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಯಶಸ್ವಿ ಆಗಲಿ. ನಾವು ಮೈಸೂರು ದಸರಾನ ಎಲ್ಲ ಹೇಳ್ತೀವಿ, ವಿಶ್ವವಿಖ್ಯಾತಿ ಮೈಸೂರು ದಸರಾ ಅಂತ. ಯಾಕೆ ಗೋಣಿಕೊಪ್ಪನ ವಿಶ್ವವಿಖ್ಯಾತಿ ಆಗಬಾರ್ದು? ಅದೆಲ್ಲ ನಮ್ಮಲ್ಲೇ ಇದೆ ಅಲ್ವಾ? ಸೊ ಅದಕ್ಕೆ ನಾವೆಲ್ಲರೂ ಹೆಚ್ಚು ಹೆಚ್ಚು ಇದಕ್ಕೆ ಶ್ರಮ ಹಾಕಿ ನಮ್ಮಲ್ಲಿ ನಾವು ತೊಡಗಿಸ್ಕೊಂಡ್ರೆ ಇದೆಲ್ಲ ಸಾಧ್ಯ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ.
ಎರಡು ಮಾತುಗಳನ್ನ ಮಾತಾಡಲೇಬೇಕಾಗಿರುವಂತಹ ಸಂದರ್ಭ ಇದು. ನಾವು ಇವತ್ತು ಮಹಿಳಾ ದಸರಾದ ಕಾರ್ಯಕ್ರಮವನ್ನು ಬೆಳಗಿನಿಂದ ಇಲ್ಲಿವರೆಗೂ ಕೂಡ ನಡೆಸ್ಕೊಂಡು ಬಂದಿದ್ದೀವಿ. ಇದು ನಿಜವಾಗ್ಲೂ ನಾವೆಲ್ಲರೂ ಕೂಡ ಈ ಸಾಲಿನ ದಸರಾ ನಾವೆಲ್ಲರೂ, ಅದರಲ್ಲೂ ಮಹಿಳೆಯರಾಗಿ ನಾವೆಲ್ಲರೂ ಹೆಮ್ಮೆ ಪಡಬೇಕಾದಂತಹ, ಸಂತೋಷ ಪಡಬೇಕಾದಂತಹ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಮೈಸೂರಿನ ಐತಿಹಾಸಿಕ ದಸರಾ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿರುವಂಥವರು ನಮ್ಮೆಲ್ಲರ ಪ್ರತಿನಿಧಿಯಾದಂತಹ ಶ್ರೀಮತಿ ಭಾನು ಮುಷ್ತಾಕ್ರವರು. ಭಾನು ಮುಷ್ತಾಕ್ರವರ ಬಗ್ಗೆ ನಮಗೆ ಎಲ್ರಿಗೂ ಕೂಡ ತಿಳಿದಿದೆ. ಇಡೀ ಭಾರತ ಹೆಮ್ಮೆ ಪಡುವಂತಹ ಮಹಿಳೆ. ಈಗಾಗಲೇ ಅವರು ಬರೆದಂತಹ ಎದೆಯ ಹಣತೆ ಕೃತಿಗೆ ಬೂಕರ್ ಪ್ರಶಸ್ತಿಯನ್ನು ಅವರು ಪಡ್ಕೊಂಡಿದ್ದಾರೆ. ಕೊಡಗಿನವರೇ ಆದಂತಹ ನಮ್ಮೆಲ್ಲರ ಶ್ರೀಮತಿ ದೀಪಾ ಬಸ್ತಿ ಅವರು ಅದನ್ನು ಹಾರ್ಟ್ ಲ್ಯಾಂಪ್ ಅನ್ನೋ ಹೆಸರಿನಲ್ಲಿ ಅನುವಾದ ಮಾಡಿದ್ದಕ್ಕಾಗಿ ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿಯನ್ನು ಅವರು ಪಡ್ಕೊಂಡಿದ್ದಾರೆ. ಅದರ ಪ್ರಯುಕ್ತ ಕೆಲವೇ ಈ ದಸರಾ ಕಾರ್ಯಕ್ರಮದಲ್ಲಿ ಕೇವಲ ಕೆಲವೇ ಕೆಲವು ಮಹಿಳೆಯರಿಗೆ ಸಿಕ್ಕಿರುವಂತಹ ಅವಕಾಶ ಅದು ಭಾನು ಮುಷ್ತಾಕ್ರವರಿಗೆ ಸಿಕ್ಕಿದೆ. ನಮ್ಮೆಲ್ಲರ ಪ್ರತಿನಿಧಿಯಾಗಿ ನಾವೆಲ್ಲರೂ ಕೂಡ ಅದು ಹೆಮ್ಮೆ ಪಡಬೇಕಾದಂತಹ ವಿಚಾರ. ಮತ್ತು ಈಗಾಗಲೇ ನಾವು ನವದುರ್ಗೆಯರನ್ನ ವಿವಿಧ ರೂಪಗಳಲ್ಲಿ ನಾವು ಆರಾಧನೆ ಮಾಡ್ಕೊಂಡು ಬಂದಿದ್ದೀವಿ. ಅದರಲ್ಲಿ ಆಕೆಯನ್ನು ನಾವು ಸೌಮ್ಯ ರೂಪದಲ್ಲೂ ನೋಡಿದ್ದೀವಿ, ಶಾಂತ ರೂಪದಲ್ಲೂ ನೋಡಿದ್ದೀವಿ, ಉಗ್ರ ಸ್ವರೂಪಿಣಿಯಾಗೂ ಕೂಡ ನಾವು ನೋಡಿದ್ದೀವಿ ಕೂಡ. ಮಹಿಳೆಯರನ್ನು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಹೊಗಳಿ ಗೌರವಿಸಿ ಬೇರೆ ಬೇರೆ ರೀತಿಯಲ್ಲಿ ಆಕೆಯನ್ನು ಪ್ರತಿನಿಧಿಸಿದ್ದಾರೆ. ಅದರಲ್ಲಿ ನಾವೆಲ್ಲರೂ ಹೆಚ್ಚಿನ ಕೇಳಿರುವಂತಹ ಮಾತು, ಯತ್ರ ನಾರಿಯಂತೂ ಪೂಜ್ಯಂತು ತತ್ರ ದೇವತಾ, ಯತ್ರ ನಾರಿಯಂತೂ ಪೂಜ್ಯಂತು ತತ್ರ ದೇವತಾ ಅಂತ ಹೇಳ್ತಾರೆ. ಹಂಗಂದ್ರೆ ಯಾರು ಎಲ್ಲಿ ಹೆಣ್ಣು.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.